ಯಾವಾಗ ಮೊಬೈಲ್ ಹಚ್ಚ ಬರ್ತದೆ ಇವು ಇದು ಮಾಡ್ಬಾರ್ದು ಆಕೆ ಗುಡಿ ಗರ್ಭ ಗುಡಿಯಾಗ ನಡೀತೈತಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂಥೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ 6:30 ಆಗೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಈಗ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಹೊಸ್ತಲ್ಕ ರಂಗೋಲಿ ಹಾಕಿ ಬರೋಣ ಅಂತೇಳಿ ಬಂದಿದ್ದೀನಿ ನೋಡ್ರಿ. ಅಂದರೆ ಈ 9 ದಿವಸ ಈ ರೀತಿ ಬೆಳಗ್ಗೆ ಎದ್ದು ಜಳಕ ಎಲ್ಲ ಮುಗಿಸ್ಬಿಟ್ಟನೆ ರಂಗೋಲಿ ಹಾಕೋದು. ಆಲ್ರೆಡಿ ನಾನು ಹೇಳಿದ್ದೀನಿ ರೀ ಹಿಂದಿನ ಲಾಗ್ ಒಳಗೆ, ಬೆಳಗ್ಗೆ ಜಳಕ ಎಲ್ಲ ಮುಗಿಸ್ಬಿಟ್ಟನೆ ರಂಗೋಲಿ ಹಾಕ್ಬೇಕಂತೇಳಿ. ಈಗ ಸಿಂಪಲ್ಲಾಗಿ ಈ ರೀತಿ ರಂಗೋಲಿನೂ ಹಾಕೋದಾಯ್ತು ನೋಡ್ರಿ. ಜಸ್ಟ್ ಒಂದು 2-3 ನಿಮಿಷ ಒಳಗಡೆ ಎಲ್ಲ ಕೆಲಸನೂ ಮುಗಿದ್ಬಿಡುತ್ತೆ ರಂಗೋಲಿ ಹಾಕೋದು. ಈಗ ರಂಗೋಲಿ ಹಾಕಿ ಬಂದು ಫಸ್ಟಿಗೆ ಅದು ಧೂಪ ಹಾಕೋಕೆ ಕುಳ್ಳನ್ನು ಈ ರೀತಿ ಕೆಂಡ ಮಾಡ್ಕೊಳ್ಳೋದ್ರೆ ಫಸ್ಟಿಗೆ ಗ್ಯಾಸ್ ಮೇಲೆ ಇಟ್ಟು ಅದನ್ನ ಸರಿಯಾಗಿ ಉರಿಯೋ ಮಟ್ಟ ಬಿಟ್ಟು ಆಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಡ್ರೆ ಆಯಿತು. ಅದು ಕೆಂಡ ರೆಡಿ ಆಗುತ್ತೆ ರೀ ಧೂಪ ಹಾಕಕ್ಕೆ, ಅಂದ್ರೆ ಲೋಬಾನ ಹಾಕಕ್ಕೆ. ಈಗ ತುಪ್ಪದ ಬತ್ತಿನೂ ಇದ್ದಿತ್ತಿಲ್ಲ, ಹಾಗಾಗಿ ತುಪ್ಪದ ಬತ್ತಿ ರೆಡಿ ಮಾಡ್ಕೊಂಡ್ರೆ ಆಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಾನು ಯಾವಾಗಲೂ ತುಪ್ಪದ ಬತ್ತಿ ಹೊರಗಡೆಯಿಂದ ತರಾಕೆ ಹೋಗಂಗಿಲ್ಲ, ಅಂದ್ರೆ ರೆಡಿಮೇಡ್ ಸಿಗ್ತಾವಲ್ರಿ, ಅದನ್ನ ತರಾಕೆ ಹೋಗಂಗಿಲ್ಲ. ಮನೆಯೊಳಗನ ಹತ್ತಿಯಿಂದನೇ ಈ ರೀತಿ ರೆಡಿ ಮಾಡ್ಕೊಳ್ಳೋದು. ಅಂದ್ರೆ ದೀಪ ಹಚ್ಚಾಕನೂ ಅಷ್ಟೇ, ಮತ್ತು ಈ ತುಪ್ಪದ ಬತ್ತಿನೂ ಅಷ್ಟೇ ರೀ. ಮನೆಯೊಳಗನ ಹತ್ತಿಯಿಂದನೇ ರೆಡಿ ಮಾಡ್ಕೊಳ್ಳೋದು ಇದನ್ನ ಬೆಸ್ಟ್ ರೀ. ಒಂದಿಷ್ಟು ಹತ್ತಿ ತಂದು ಇಟ್ಕೊಂಡ್ಬಿಟ್ರೆ ನಮ್ಮ ಕೈಯಾರೆ ನಾವು ಬತ್ತಿ ಮಾಡಿಬಿಟ್ಟು ದೇವರಿಗೆ ಅಂಟಿಸ್ಬೋದು, ಅಂದ್ರೆ ಹಚ್ಬೋದು. ಈಗೆಲ್ಲ ತುಪ್ಪದ ಬತ್ತಿ ಈ ರೀತಿ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ತುಪ್ಪನ ಹಾಕಬೇಕಾಗುತ್ತೆ ರೀ. ಅಂದ್ರೆ ತುಪ್ಪ ಸ್ವಲ್ಪ ಕರಗಿಸ್ಬಿಟ್ಟು ಹಾಕಬೇಕು. ಇವಾಗೆಲ್ಲ ತುಪ್ಪ ಗಟ್ಟಿನೇ ಆಗಿರ್ತೈತಲ್ರಿ, ಹಾಗಾಗಿ ಈ ಕಡೆ ಅದು ಕೆಂಡನೂ ಅಂದ್ರೆ ಕುಳ್ಳಿಟ್ಟಿದ್ದೆಲ್ರಿ ಅದನ್ನೆಲ್ಲ ಸರಿಯಾಗಿ ಹತ್ತಿತ್ತ ಗ್ಯಾಸ್ನು ಬಂದ್ ಮಾಡಿದೆ. ಆಮೇಲೆ ಅದು ಪೂರ್ತಿ ತಣ್ಣಗಾದ್ಮೇಲೆ ಕೆಂಡ ರೆಡಿ ಆಗುತ್ತೆ. ಈ ಕಡೆ ತುಪ್ಪದ ಬತ್ತಿನೂ ರೆಡಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಇಟ್ಟಿದ್ದೀನಿ ರೀ. ಅಂದರೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಬೇಕಂದ ಪಟ್ಟಂತ ಹಚ್ಚಾಕೆ ಬರುತ್ತೆ. ಅಂದ್ರೆ ಒಂದೇ ಸಲಕ್ಕನ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿ ಇಟ್ಕೋಬೋದು. ಇವಾಗ ಟೈಮ್ ಇದ್ದಿತ್ತಿಲ್ಲ ಅಂತ ಸ್ವಲ್ಪ ರೆಡಿ ಮಾಡ್ಕೊಂಡೆ ರೀ. ಈ ಕಡೆ ಮತ್ತು ದೇವರನ್ನ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅಂದ್ರೆ ಹೂವು ಎಲ್ಲ ಇಟ್ಟು ರಂಗೋಲಿ ಹಾಕಿ ನೈವೇದ್ಯನೂ ಬಾಳೆಹಣ್ಣು ಅಷ್ಟೇ ಇಟ್ಟಿದ್ರಿ. ಈಗಿದ್ರೆ ಪೂಜೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಸಿಂಪಲ್ಲಾಗಿ ಈ ರೀತಿ ಬೆಳಗ್ಗೆ ಎದ್ದು ಪೂಜೆ ಮಾಡಿಬಿಟ್ರೆ ಏನೋ ಒಂದು ಫ್ರೆಶ್ ಫೀಲ್ ಆಗುತ್ತೆ ಮತ್ತು ಖುಷಿನೂ ಅನಿಸುತ್ತಲ್ರಿ.
ಈಗ ನಮ್ಮ ಮನೆಯವರು ನಾನು ಕೂಡ್ಬಿಟ್ಟು ಪೂಜೆನೂ ಕಂಪ್ಲೀಟ್ ಮಾಡ್ತೀವಿ ನೋಡ್ರಿ. ನಮ್ಮ ಮನೆಯವರು ಡೈಲಿ ಅವರೇ ಪೂಜೆ ಮಾಡೋದು. ಇವಾಗ ನಾನು ಹೆಲ್ಪ್ ಮಾಡ್ತಿರ್ತೀನಿ ಮತ್ತು ಸ್ವಲ್ಪ ಪೂಜೆನೂ ಮಾಡ್ತಿರ್ತೀನಿ ರೀ. ಕೈ ಕೈಯಾಗ ನಮ್ಮ ಮನೆಯವ್ರು ಬಂದು ಹೆಲ್ಪ್ ಮಾಡ್ತಾ ಇರ್ತಾರೆ. ಧೂಪ ಹಾಕೋದಾಗಲಿ ಮತ್ತು ಹೂವು ಹರ್ಕೊಂಬಂದು ಕೊಡೋದಾಗಲಿ ಪೂಜಾಕ್ಕೆ ಹೆಲ್ಪ್ ಮಾಡ್ತಿರ್ತಾರೆ. ಇಬ್ಬರು ಕೂಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ನಾಷ್ಟಕ್ಕಿದ್ರೆ ದೋಸೆ ಹಾಕಿ ಕೊಡಾಕಂತೀವಿ ನೋಡ್ರಿ. ಮನುಗೆ ಅಷ್ಟೇ ರೀ, ನಿನ್ನೆದ ಹಿಟ್ಟು ಮಿಕ್ಕಿತ್ತು, ಅದನ್ನೇ ದೋಸೆ ಮತ್ತು ಪಲ್ಯನೂ ಮಿಕ್ಕಿತ್ತು, ಅದನ್ನೇ ತಿಂತೀನಿ ಮಮ್ಮಿ ಅಂತ ಅಂದ್ಕೊಳ್ಳೆ ಅದನ್ನೇ ಬಿಸಿ ದೋಸೆನ ಹಾಕಿ ಕೊಡಾಕಂತೀನಿ ರೀ. ಈ ಕಡೆ ತನಗ ಮತ್ತು ನಮ್ಮ ಮನೆಯವ್ರಿಗೆ ನನಗೆ ಸ್ವಲ್ಪ ಆಳ್ವಿನ ರೆಡಿ ಮಾಡ್ಕೊಂಡ್ರೈತಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಚಹಾ ಕುಡಿಯೋಕ್ಕಿಂತ ಆಳ್ವಿ ಕುಡಿಯೋದು ಬೆಸ್ಟ್ ಅಲ್ರಿ. ಅಂದ್ರೆ ತನು ಮತ್ತು ನಮ್ಮ ಮನೆಯವ್ರು ಇಬ್ಬರು ಉಪವಾಸ ಮಾಡ್ತಾರೆ. ನನಗಾದರೆ ನಾನು ಯಾವಾಗ ಆಗುತ್ತೋ ಆವಾಗ ರೆಡಿ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದ್ರೆ ಹಂಗೆ ಇರ್ತೀನಿ. ಮತ್ತು ಇವರು ಹೊರಗೆ ಹೋಗ್ತಾರೆ, ತನೂ ಕಾಲೇಜ್ಗೆ ಹೋಗ್ತಾ ಅಂತ ಸ್ವಲ್ಪ ಆಳ್ವಿ ಮಾಡಿ ಕೊಟ್ರಾಯ್ತು. ಚಹಾ ಕುಡಿಯೋಕ್ಕಿಂತ ಇದನ್ನ ಕುಡಿಯೋದು ಬೆಸ್ಟ್. ಸುಸ್ತು ಆಗಂಗಿಲ್ಲ ರೀ, ಮತ್ತು ಎನರ್ಜಿನೂ ಬೇಕಲ್ಲ ಬಾಡಿಗೆ. ಹಾಗಾಗಿ ಚಾದ ಬದಲು ಇದನ್ನೇ ಒಂದು ಸ್ವಲ್ಪ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಇದಕ್ಕೆ ಹಾಲು ಮಿಕ್ಸ್ ಮಾಡ್ಕೊಂಡು ಕುಡಿಯಾಕೆ ಹೋಗ್ಬಾರ್ದು ಅಂತಾರೆ. ಹಾಗಾಗಿ ನಾನು ಬರೀ ಬೆಲ್ಲ ಮತ್ತು ತುಪ್ಪನ ಅಷ್ಟೇ ಹಾಕಿದ್ದು. ಇವತ್ತು ಮಧ್ಯಾಹ್ನ ಇದ್ರೆ ಸಾಬುದಾನಿ ವಡೆ ಮಾಡಿ ಕೊಡ್ಬೇಕಂತ ಹೇಳಿಲ್ಲ ತನು, ಹಾಗಾಗಿ ಸಾಬುದಾನಿ ನೆನ್ಸಾಕ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಒಂದು ಸಲ ನೀಟಾಗಿ ತೊಳೆದು ಬಿಡಬೇಕು. ತೊಳೆದ್ಬಿಟ್ಟು ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ನೆನೆಸ್ಬೇಕ್ರಿ. ಒಂದು 5ರಿಂದ 6 ತಾಸು ನೆನೆಸಿದ್ರೆ ಬೆಸ್ಟ್ ರೀ. ಅಂದ್ರೆ 1 ತಾಸು 2 ತಾಸು ಒಳಗಡೆ ಅಷ್ಟೊಂದು ಮೆತ್ತಗಾಗಿರಲ್ಲ. ಅದಕ್ಕಾಗಿಯೇ ಬೆಳಗ್ಗೆನೇ ನೆನ್ಸಕ್ಕೆ ಹಾಕಿದ್ದು. ಅಂದ್ರೆ ಅದು ಮುಣುಗುವಷ್ಟನ ನೀರು ಹಾಕ್ಬೇಕ್ರಿ. ಹಾಕಿ ಒಂದು 5ರಿಂದ 6 ತಾಸು ನೆನ್ಸಿದ್ರೆ ಆಯಿತು. ಈಗ ಬೆಳಗ್ಗೆ
ಯಾವಾಗ ಅದು ಮೊಬೈಲ್ ಹಚ್ಚ ಬರ್ತದ ಅಷ್ಟು ಇದು ಮಾಡ್ಬಾರ್ದು ಯಾಕೆಂದ್ರೆ ಗುಡಿ ಗರ್ಭ ಗುಡಿಯಾಗ ನಡಿತೈತಿ.
ಬೆಳಗ್ಗೆ.
1:12 ಆಗಿದೆ, 1:12.
ಬಾಳೆಹಣ್ಣು ಚಹಾ ಮಾಡ್ಕೊಂಡು ಅದು ತೆಗಿಯಮ್ಮ, ತೆಗಿತೀನಿ. ಇವತ್ತು ದೇವರ ತೊಗೊಂಡ್ಬಿಟ್ಟು ಮನೆಗೆ ಬಂದಿದ್ರು. ಅಂದ್ರೆ ಬಾಗಿಲು ಮುಂದೆ ಬಂದರು. ಬಂದ್ಬಿಟ್ಟು ಫಸ್ಟಿಗೆ ರೊಕ್ಕ ಕೇಳಿದ್ರು, ರೊಕ್ಕ ಕೊಟ್ಟ್ಯಾರಿ. ಅಂದ್ರೆ ಜೋಳ ಗೋಧಿ ತಗೋರಿ ಅಂತಂದೆ ನಾನು. ಇಲ್ಲ, ಜೋಳ ಗೋಧಿ ತಗೊಳಲ್ಲ ಅಂತಂದರು. ಆಯ್ತು ಬಿಡ್ರಿ, ಏನು ತಗೋತೀರ ಅಂತ ಅಂದ್ಕೂಡ್ಲೆ, ಇಲ್ಲ ರೊಕ್ಕ ಕೊಡಬೇಕು ತಾಯಿಗೆ ಅಂತಂದರು. ಆಮೇಲೆ ರೊಕ್ಕನೂ ಕೊಟ್ವಿ. ಇಲ್ಲ ಚಹಾ ಮಾಡ್ತೀವ ಒಂದಿಟ್ಟು ಅಂತಂದರು. ಮತ್ತಿನ್ನು ಕೇಳಿದ ಕೂಡಲೇ ಒಲ್ಲ ಅನ್ನಕ್ಕೆ ಬರಂಗಿಲ್ಲಲ್ರಿ. ಆಯ್ತು ರೀ ಮಾಡ್ತೀನಿ ಬರ್ರಿ ಅಂತಂದೆ ರೀ. ಅಂದ ಬಂದರು, ಹಾಸಿ ಕೂಡ್ಸ್ದೆ. ಆಮೇಲೆ ಚಾ ಬಾಳೆಹಣ್ಣು ಕೊಟ್ಟೆ, ಚಾನೂ ಮಾಡಿದೆ. ಚಾ ಕುಡಿಲೇ ಇಲ್ರಿ. ಚಾ ಸ್ವಲ್ಪ ಒಂದು ಗುಟುಕ್ ಕುಡ್ದಕ್ಷಿಂದ, ಇಲ್ಲ ನಿನ್ನ ಮನಸ್ಸು ನೋಡಿದೆ ನೀ ಮಾಡ್ತೇ ಇಲ್ಲ ಅಂಥೇಳಿ ಅಂತಂದರು. ಮತ್ತು ಏನೂ ಮಾಡೋಕೆ ಆಗಂಗಿಲ್ಲಲ್ರಿ. ಹೌದ್ರಿ ಅಂತಂದು ಗಪ್ಪ ಅದೇ. ಅಂದ್ರೆ ದೇವ್ರ ಅಂದಮೇಲೆ ನಮಗೂ ಭಯ ಭಕ್ತಿ ಇರುತ್ತೆ, ಏನೂ ಮಾತಾಡೋಕ್ಕೂ ಬರಂಗಿಲ್ಲಲ್ರಿ. ಮಾಡಿಸಿದ್ರು ಒಂದು ಇಷ್ಟಾದರೂ ಕುಡಿದ್ರೆ ನಮಗೂ ಒಂದು ಏನೋ ಸಮಾಧಾನ ಅನ್ಸುತ್ತೆ. ವಲ್ ಅಂತ ಅಂದ್ಕೂಡ್ಲೆ ಮತ್ತು ತೆಗ್ದೆ ರೀ. ಆಮೇಲೆ ಇಲ್ಲ, ದಕ್ಷಿಣ ಇಡಬೇಕು ಅಂದ್ರೆ ದೇವಿ ಹೇಳ್ತಾಳ ಅಂತಂದರು. ಮತ್ತು ರೊಕ್ಕ ಕೊಟ್ವಿ. ಆಮೇಲೆ ರೊಕ್ಕ ಕೊಟ್ಟ ತಕ್ಷಣ ದೇವರ ಹೇಳ್ತೀನಿ, ಬಂದು ಕೂಡಿ, ಏನು ಕೇಳೋದೈತಿ ಏನು ಕೇಳ ಅಂತಂದರು. ನಾನೇನು ಕೇಳೋದಿಲ್ಲ ರೀ, ನಮಗೇನು ದೇವರೆಲ್ಲನೂ ಕೊಟ್ಟಾನು ಅಂದ್ರೆ ಬಾಡಿಗೆ ಮನೆಯೊಳಗೆ ಇದ್ದೀವತ್ತು ಅಷ್ಟೇ ಅಂದೆ ನಾನು. ಇಲ್ಲ, ಬಾ ನಾ ದೇವರ ಹೇಳ್ತೀನಿ ಅಂಥೇಳಿ ಬಂದು ಅಂದರೆ ದೇವರ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಮ್ಗೆ ಆ ದೋಷ ಐತಿ, ಈ ದೋಷ ಐತಿ, ಅದಕ್ಕೆ ಮನೆ ಆಗಲ್ಲಾಗೈತಿ, ನಾಗ ದೋಷ ಬಂದೈತಿ, ನಿನ್ನ ಮಗಳು ಹಾಡ್ದಾಗ ನಿನ್ನ ಅಂದ್ರೆ ನಾಗಪ್ಪ ನೀರು ಕುಡ್ದಾನು, ಅದ್ರ ಮರಿ ಅಂದ್ರೆ ತತ್ತಿ ಸತ್ತಾವು, ಹಂಗೆ ಹಿಂಗೆ ಹೇಳಾಕತ್ರು. ಮತ್ತು ಅದನ್ನ ಪೂಜೆ ಮಾಡಬೇಕಾಗುತ್ತೆ, ಆವಾಗ ದೋಷ ಪರಿಹಾರ ಆಗುತ್ತೆ ಅಂತಂದರು. ಏನು ಪೂಜೆ ಮಾಡ್ಬೇಕ್ರಿ ಅಂತ ನಾನು ಕೇಳಿದೆ. ಇಲ್ಲ, ನಾಗಪ್ಪನ ವಿಷಾನ ತೊಗೊಂಡ್ಬಿಟ್ಟು ಬಚ್ಚಲ್ಗೆ ಹಾಕಿ ಪೂಜೆ ಮಾಡಬೇಕಾಗುತ್ತೆ ಅಂತ ಅಂದರು. ಅಂದರೆ ವಿಷ ಎಲ್ಲಿ ಸಿಗುತ್ತೆ ಅಂತ ನಾನು ಅಂದೆ. ಎಲ್ಲಿ ಸಿಗಂಗಿಲ್ಲ ಅಂಥೇಳಿ ದೇವ್ರ ಅಂದ್ರೆ ಹೇಳಿಬಿಟ್ಟು, ನನ್ನ ಹತ್ರ ಐತಿ, ನಾನು ಓಡ್ಯಾದಾಗ ಐತಿ, ರೊಕ್ಕ ಕೊಡಬೇಕು, ಆ ವಿಷಾನ ನಿನಗೆ ಕೊಡ್ತೀನಿ ಅಂತಂದರು. ಇನ್ನು ಏನು ಹೇಳಬೇಕು ನನಗೇನು ಗೊತ್ತಾಗಲಿಲ್ಲ ರೀ. ನನಗೆ ಅದ್ರ ಮೇಲೆ ನಂಬಿಕೆನೂ ಇಲ್ಲ. ಅಂದರೆ ಸಡನ್ನಾಗಿ ಬಂದ ಕೂಡಲೇ ಈ ರೀತಿ ಎಲ್ಲ ಹೇಳಿದ್ಮೇಲೆ ಅಷ್ಟು ರೊಕ್ಕ ನಮಗೂ ಕೊಡೋಕೆ ಆಗಂಗಿಲ್ಲಲ್ರಿ. ನಮ್ಮ ಮನೆಯವರು ಮನ್ಯಾಗ ಇದ್ದಿದ್ದಿಲ್ಲ. ನನ್ನ ಕಡೆ ಅಂತೂ ರೊಕ್ಕ ಇಲ್ಲರಿ ಅಷ್ಟೆಲ್ಲ ರೊಕ್ಕ ಕೊಡಾಕಂದ್ರೆ ಜಾಸ್ತಿ ಕೇಳಿದ್ರು ಅವರು. ಹಂಗಾಗಿ ನನ್ನ ಕಡೆ ಇಲ್ಲ ರೀ ಅಂತಂದೆ. ಇಲ್ಲ, ನಿನಗೆ ನಂಬಿಕೆ ಇಲ್ಲ ಕಾಣುತ್ತೆ, ಅದಕ್ಕೆ ಹಿಂಗೆ ಮಾತಾಡಕತ್ತಿ, ನೀವು ಒಂದ್ಸಲ ಮಾಡಿದ್ರೆ ನೋಡು, ರೊಕ್ಕ ಕೊಟ್ಟು ನೋಡು, ಕಮ್ಮಿ ಅಂದರೆ ನಿನ್ನ ಪರಿಹಾರ ಎಲ್ಲ ಮಾಡ್ತೀನಿ, ನಿನ್ನ ಮನಿನೂ ಆಕೈತಿ ಅಂತ ಅನ್ನಕತ್ರು. ಇನ್ನೇನು ಹೇಳ್ಬೇಕ್ರಿ, ನನಗಂತೂ ರೊಕ್ಕ ಕೊಡೋಕೆ ಆಗಂಗಿಲ್ಲ ರೀ, ರೊಕ್ಕ ಇಲ್ಲ ಅಂತ ನಾನು ಅಂದ ಕೂಡಲೇ ಆಯಿತು ಅಂಥೇಳಿ ಹೋದರು. ಅಂದ್ರೆ ಈ ಥರ ಮಾಡ್ತಾರೆ ಮನೆಗೆ ಬಂದ ಕೂಡಲೇ ರೀ. ನಮಗೂ ಭಯ ಆಗುತ್ತಲ್ಲ, ಔಟ್ ಸೈಡ್ ಮನೆ ಐತಿ, ಸಡನ್ನಾಗಿ ಈ ರೀತಿ ಬಂದ್ಬಿಟ್ಟು ಹೇಳ್ದ ಕೂಡಲೇ. ಅಂದ್ರೆ ಈಗ ಈ ದೇವ್ರನ್ನ ನಂಬಬೇಕು, ಮನುಷ್ಯರನ್ನ ನಂಬಬೇಕು, ಏನೂ ಗೊತ್ತಾಗಂಗಿಲ್ಲ ರೀ. ಎಲ್ಲ ರೀತಿ ನೋಡ್ತಾ ಇರ್ತೀವಲ್ಲ. ಅಂದ್ರೆ ದೇವ್ರದ್ದು ತಪ್ಪಂತ ಹೇಳಂಗಿಲ್ಲ ನಾನು. ನಾವು ದೇವ್ರಿಗೆ ನಂಬ್ತೀವಿ, ನಮ್ಮ ಮನೆ ದೇವ್ರನ್ನೂ ಎಲ್ಲ ಮರಿ. ಆದರೆ ಸಡನ್ನಾಗಿ ಈ ರೀತಿ ಬಂದು ಹೇಳೋದು ಕೂಡಲೇ ಅಂದರೆ ಎಲ್ಲಮ್ಮನ ಹೆಸರೊಳಗೆ ಜಾಸ್ತಿ ಜನ ಹೊಟ್ಟಿನೂ ತುಂಬಿಸ್ಕೋತಾರು. ಅಂದರೆ ಈ ರೀತಿ ಭಯ ಹುಡ್ಸೋದಾಗಲಿ ಸ್ವಲ್ಪ ಮಾಡಿಬಿಟ್ರೆ ನಮಗೂ ಬೇಸರ ಅಂತ ಅನ್ಸುತ್ತೆ. ದೇವ್ರಿಗಂತೂ ಸಿಕ್ಕಾಪಟ್ಟೆ ನಂಬ್ತೀವಿ ನಾವು, ದೇವ್ರು ಎಲ್ಲ ಕಡೆ ಇರ್ತಾನೆ ರೀ. ನಮ್ಮ ಏನಂತಾರೆ, ಮನಸ್ಸು ಒಳ್ಳೇದಿದ್ರೆ ದೇವ್ರು ಎಲ್ಲನೂ ಒಳ್ಳೇದೇ ಮಾಡ್ತಾನು. ಆದರೆ ಏನು ಕೆಲವೊಂದು ವಿಷಯದೊಳಗೆ ಲೇಟ್ ಆಗ್ಬೋದು. ಆ ಥರ ನಾನು ಅಂದ್ಕೊಂಬಿಟ್ಟು ಗಪ್ಪ ಆದೆ ರೀ. ಅಷ್ಟು ರೊಕ್ಕ ಕೊಟ್ಟು ಅದನ್ನ ತೊಗೊಂಡು ಪೂಜೆ ಮಾಡೋಕೆ ಆಗಂಗಿಲ್ಲ ಅಂಥೇಳಿ. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಕೆಲವೊಂದು ಸಲ ಈ ರೀತಿ ಆಗ್ತಾವೆ. ಯಾರಿಗೆಲ್ಲ ಈ ರೀತಿ ಆಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ಬಂದ ಕೂಡಲೇ ಈ ರೀತಿ ಹೇಳೋಣ, ಆ ಥರ ಒಂದು ಸ್ವಲ್ಪ ಮನ್ಸಿಗೂ ಕಶಿಬಿಶಿ ಆಗುತ್ತೆ. ನಾವು ಎಷ್ಟೇ ಮನ್ಸಿಗೆ ತೊಗೋಬಾರ್ದು ಅಂತಂದ್ರೂ ಅದು ಮನಸ್ಸಿಗೆ ಬರ್ತಾ ಇರ್ತೈತಿ. ಏನು ಮಾಡೋಕ್ಕಾಗಂಗಿಲ್ಲ, ಹೋಗ್ಲಿ ಬಿಡ್ರಿ, ಅದು ಅಷ್ಟೇ ವಿಷಯ. ಈಗ ಸಂಜೆಗೆ ಅಂದ್ರೆ 3 ಗಂಟೆ ಆಗಿತ್ತ. ತನು ಇದ್ರೆ ಸಾಬುದಾನಿ ವಡೆ ಮಾಡ್ರಿ ಮಮ್ಮಿ ಅಂತೇಳಿ ಕೇಳಾಕತ್ತಿದ್ಲು.
ಅದಕ್ಕಾಗಿ ಈಗ ಸಾಬುದಾನಿ ವಡಾನು ರೆಡಿ ಮಾಡಾಕಂತೀನಿ ನೋಡ್ರಿ. ಬಟಾಟಿನೂ ಕುದಿಸಿಟ್ಟಿದ್ದೆ, ಸಾಬುದಾನಿನೂ ನೆನೆಸಿಟ್ಟಿದ್ದೆ ರೀ. ಸಾಬುದಾನಿ ಮತ್ತು ಬಟಾಟಿ, ಜೀರಿಗೆ ಮತ್ತು ಉಪ್ಪು, ಅಂದ್ರೆ ಉಪವಾಸ ಉಪ್ಪು ರೀ, ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಹಾಕಿ ಪೇಸ್ಟ್ ಮಾಡಿದ್ದು, ಮತ್ತು ಶೇಂಗಾನ ಪುಡಿ ಮಾಡಿಬಿಟ್ಟು ಹಾಕಬೇಕಾಗುತ್ತೆ ರೀ. ಹಾಕಿ ಚಲೋತ್ನಾಗ ಕಲ್ಸ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಹಿಂಗನೂ ಹಾಕಿದ್ದೀನಿ, ಬೇಕಂದ್ರೆ ಹಾಕ್ಬೋದು. ವಡ ಮಾತ್ರ ಈ ರೀತಿ ಮಾಡಿಬಿಟ್ರೆ ಟೇಸ್ಟ್ ಮಸ್ತ್ ಆಗ್ತಾವ್ರಿ, ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗೇ ಇರ್ತಾವೆ. ನಾನಂತೂ ಭಾಳ ಸಲ ಮಾಡಿದ್ದೀನಿ, ಹಾಗಾಗಿ ಇವತ್ತು ಮಾಡಿಕೊಡಂತ ಅಂದ್ಕೂಡ್ಲೆ ತಾನು ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ಕೇಳಿದ್ರು, ಹಂಗಾಗಿ ಎಲ್ಲರಿಗೂ ಆಗುತ್ತಲ್ಲ, ಉಪವಾಸನೂ ಐತಿ, ಮಧ್ಯಾಹ್ನ ಇದನ್ನ ತಿನ್ನಕ್ಕೆ ಬರುತ್ತಂತೆ. ಅದನ್ನ ಅವ್ರು ಹೇಳಿ ಹೋದ ಕೂಡಲೇ ಸ್ವಲ್ಪ ಹೊತ್ತು ಕುಂತಿದ್ದೆ, ತಲೆಯೊಳಗೆ ಅದನ್ನೇ ಬರಾಕತ್ತಿತ್ತು. ಮತ್ತು 3 ಗಂಟೆಗೆ ಮಾಡಾಕಂತೆ ರೀ, ಆ್ಯಕ್ಚುಲಿ ಲೇಟ್ ಆಗಿಬಿಟ್ಟಿತ್ತು. ಹಂಗಾಗಿ ಮಾಡಿ ಕೊಟ್ರೈತಿ ಇವಾಗಾರ, ಮತ್ತು ಸಂಜೆಗೆ ಊಟ ಮಾಡೋದು ಇದ್ದೇ ಇರುತ್ತಂತೆ. ಎಲ್ಲ ಹಾಕಿ ಚಲೋ ಹೊತ್ನಾಗ ಕಲಿಸ್ಬಿಟ್ಟು ನಮಗೆ ಎಷ್ಟು ದೊಡ್ಡ ಸೈಜ್ ಬೇಕು ಅಂದರೆ ಸಣ್ಣ ಸೈಜ್ ಬೇಕು ಆ ರೀತಿ ಮಾಡ್ಕೊಂಬಿಟ್ಟು ಡೀಪ್ ಫ್ರೈ ಮಾಡಿಬಿಟ್ರೆ ಆಯಿತು, ಸಾಬುದಾನಿ ವಡ ರೆಡಿ ಆಗ್ತಾವೆ ನೋಡಿರಿ. ಟೇಸ್ಟ್ ಮಸ್ತ್ ಇರ್ತಾವೆ. ಈ ರೀತಿ ವಡ ಮಾಡಿಬಿಟ್ರೆ ಡೈಲಿ ಇದನ್ನೇ ತಿನ್ಬೇಕನ್ಸುತ್ತೆ, ಅಷ್ಟೇ ಟೇಸ್ಟ್ ಆಗ್ತಾವೆ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗ್ತಾವ್ರಿ. ಇದ್ರ ಸಂಗಟ ಚಟ್ನಿ ಇದ್ರೆ ಇನ್ನೂ ಮಸ್ತ್ ಆಗುತ್ತೆ. ತನಗೆ ಅದನ್ನೇ ಹೇಳಿದೆ, ಚಟ್ನಿ ರೆಡಿ ಮಾಡಮ್ಮ ನೀನು, ನಾನು ಈ ಕಡೆ ವಡಾನು ಫ್ರೈ ಮಾಡ್ಕೊಂಬಿಟ್ನಂತೆ. ಈಗ ನನಗೆ ತನಗೆ ಅಷ್ಟೇ ರೆಡಿ ಮಾಡಿದ್ರಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವ್ರು ನಮ್ಮ ಮನೆಯವರು ಮತ್ತು ಮನು ಬಂದ ಕೂಡಲೇ ಫ್ರೈ ಮಾಡಿ ಕೊಟ್ರಾಯ್ತು. ಬಿಸಿ ಇದ್ದಾಗನ ರುಚಿ ಅನ್ನಿಸ್ತಾವ್ರಿ, ತಣ್ಣಗಾದ್ಮೇಲೆ ತಿನ್ನಕ್ಕೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಹಾಗಾದ್ರೆ ಎಷ್ಟು ಉಬ್ಬಿ ಎಷ್ಟು ಮಸ್ತಾಗಿ ಬಂದವು, ತಿನ್ನಕ್ಕೂ ಅಷ್ಟೇ ಮಸ್ತ್ ಇರ್ತಾವ್ರಿ. ಮಾಡೋದೇನು ದೊಡ್ಡ ಕಷ್ಟದ ಕೆಲಸನೇ ಅಲ್ಲ, 10 ನಿಮಿಷ ಒಳಗಡೆ ವಡ ರೆಡಿ ಆಗಿಬಿಡ್ತಾವೆ. ಆದರೆ ಸಾಬುದಾನಿ ಮಾತ್ರ ಫಸ್ಟೇ ನೆನೆಸಿಡ್ಬೇಕಾಗುತ್ತೆ. 5ರಿಂದ 6 ತಾಸು ನೆನೆಸಿಟ್ರೆ ಅದು ವಡ ಸರಿಯಾಗಿ ಬರ್ತಾವೆ. ಅಂದ್ರೆ ಅದು ಸರಿಯಾಗಿ ಕೂಡಬೇಕಲ್ರಿ. ಸಾಬುದಾನಿ ಸರಿಯಾಗಿ ನೆನಿಲಿಕ್ಕಂದ್ರೆ ಸರಿಯಾಗಿ ಕೂಡಂಗಿಲ್ಲ ಮತ್ತು ವಡಾನು ಸರಿಯಾಗಿ ಬರಂಗಿಲ್ಲ. ಹಾಗಾಗಿ ನೀವು ಫಸ್ಟನ ಸಾಬುದಾನಿ ನೆನೆಸಿಟ್ರಾಯ್ತು. ಅಂದರೆ ನೀವು ರಾತ್ರಿ ನೆನೆಸಿ ಬೆಳಗ್ಗೆನೂ ಮಾಡ್ಕೋಬೋದು, ಇಲ್ಲ ಬೆಳಗ್ಗೆ ನೆನೆಸಿ ರಾತ್ರಿನೂ ಮಾಡ್ಕೋಬೋದು. ಎಷ್ಟು ಚಲೋತ್ನಾಗ ನೆಂತಾವಲ್ರಿ ಅಷ್ಟು ಮಸ್ತಾಗೆ ಬರ್ತಾವೆ ನೋಡಿರಿ. ಅಟ್ಲೀಸ್ಟ್ ಒಂದು 5ರಿಂದ 6 ತಾಸಾದ್ರೂ ನೆನೆಸಿಡ್ಬೇಕಾಗುತ್ತೆ. ತನು ಇದ್ರೆ ಹೊರಗಡೆ ಹೊಂಟಿದ್ಲು ಅಂದ್ರೆ ಅಂಗಡಿಗೆ ಅವ್ರ ಪಪ್ಪನ ಜೊತೆ ಹೊಂಟಿದ್ಲು ರೀ, ಜೆರಾಕ್ಸ್ ಅದು ಬೇಕಾಗ್ಯಾವ ಅಂತೇಳಿ. ವೆದರ್ ಯಾವ ರೀತಿ ಐತೆ ನೋಡ್ರಿ, ಅದನ್ನೇ ಸ್ವಲ್ಪ ವಿಡಿಯೋ ಮಾಡಿದ್ಲು, ಅದನ್ನೇ ಹಾಕಿದ್ದೀನಿ. ಹೊರಗಡೆ ಹೋದಾಗ ಎಷ್ಟು ಮಸ್ತ್ ಅನ್ಸುತ್ತಲ್ರಿ, ಆದ್ರೆ ತಣ್ಣ ಗಾಳಿ ಮತ್ತು ಮಳೆ ಅಂತೂ ಕಂಟಿನ್ಯೂ ಐತಿ. ಈಗಿದ್ರೆ ಸಂಜೆಗೆ ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ನೈವೇದ್ಯಕ್ಕೆ ಏನೈತಿಲ್ಲ, ಕಡ್ಲಿ ಬ್ಯಾಳಿ ಮತ್ತು ಸಾಬುದಾನಿ ಹಾಕಿಬಿಟ್ಟು ಪಾಯಸ ಮಾಡೋಣಂತ ರೀ. ಟೇಸ್ಟ್ ಭಾಳ ಮಸ್ತ್ ಆಗೋತ್ರಿ, ಸೇಮ್ ಹುಗ್ಗಿ ಥರನೇ ಇರುತ್ತೆ, ಆದ್ರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಚೇಂಜ್ ರೀ. ಕಡ್ಲಿ ಬ್ಯಾಳಿ ಮತ್ತು ಸಾಬುದಾನಿ ಹಾಕಿಬಿಟ್ಟು ಮಾಡ್ರೆ ಆಯಿತು, ಮಸ್ತ್ ಆಗುತ್ತೆ. ನಾನು ಭಾಳ ವರ್ಷದಿಂದ ಮಾಡಿದ್ದು, ಇವಾಗ ಮಾಡಾಕಂತೀನಿ ನೋಡಿರಿ. ಒಂದು 3ರಿಂದ 4 ವರ್ಷ ಆಯಿತು ಈ ರೀತಿ ಪಾಯಸ ಮಾಡಿಬಿಟ್ಟು, ಇವತ್ತು ಮಾಡೋಣಂತ ಅಂದ್ಕೊಂಬಿಟ್ಟು ರೆಡಿ ಮಾಡಾಕಂತೀನಿ ನೋಡ್ರಿ. ಒಂದು ಸಣ್ಣ ಬಟ್ಲಷ್ಟು ನಾನು ಕಡ್ಲಿಬೇಳೆ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ನೋಡ್ರಿ. ಈ ಕಡೆ ಅದನ್ನ ಕುಕ್ಕರ್ನು ಬಿಸಿ ಮಾಡಾಕಿಟ್ಟಿನಿ. ತನು ಇದ್ರೆ ಅವ್ರ ಅಣ್ಣಾಗ ವಡಾನ ಫ್ರೈ ಮಾಡಿ ಕೊಡಾಕಂತ ನೋಡ್ರಿ. ಅಂದ್ರೆ ಅದೆಲ್ಲ ರೆಡಿ ಮಾಡಿಬಿಟ್ಟು ಈ ರೀತಿ ವಡದ ಸೇಪ ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು, ಬೇಕಂದಾಗ ಪಟ್ ಅಂತೇಳಿ ಫ್ರೈ ಮಾಡಿ ಕೊಡ್ಬೋದು ನೋಡ್ರಿ. ಅಂದರೆ ಗೆಸ್ಟ್ ಬರ್ತಾರಂದ್ರೂ ಅಷ್ಟೇ, ಎಲ್ಲ ರೆಡಿ ಮಾಡಿಬಿಟ್ಟು ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಬಂದಾಗ ಡೀಪ್ ಫ್ರೈ ಮಾಡಿ ಕೊಟ್ಬಿಟ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಈ ಕಡೆ ನಾನು ಭೀ ಅದನ್ನ ಪಾಯಸ ಮಾಡಾಕಿದ್ರೆ ಒಂದು ಕುಕ್ಕರ್ ಒಳಗೆ 2 ಚಮಚದಷ್ಟು ತುಪ್ಪ ಹಾಕಿಬಿಟ್ಟು ಒಂದು ಸಣ್ಣ ಗ್ಲಾಸಷ್ಟು ಕಡ್ಲಿಬೇಳೆ ತೊಳೆದ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದನ್ನು ಕಡ್ಲಿಬೇಳೆ ಹಾಕಿ 2 ನಿಮಿಷ ಹುರ್ಕೋಬೇಕ್ರಿ. ಹಂಗನೂ ಮಾಡ್ಬೋದು ಹುರ್ಕೋದೇನು, ಅಂದ್ರೆ ಹುರಿದ್ಬಿಟ್ಟು ಮಾಡಿಬಿಟ್ರೆ ಟೇಸ್ಟ್ ಆಗುತ್ತಂತ ತುಪ್ಪ ಒಳಗೆ ಒಂದು 2 ನಿಮಿಷ ಹುರ್ಕೊಂಬಿಟ್ಟು ಆಮೇಲೆ ಒಂದು ಬಟ್ಲಷ್ಟು ಸಾಬುದಾನಿ ನೆನೆಸಿದ್ದನ್ನು ಹಾಕಿದ್ದೀನಿ ನೋಡಿರಿ. ಅಂದರೆ ಗಂಜಿ ಥರ ಬೀಳುತ್ತಲ್ಲ, ಅದು ಟೇಸ್ಟ್ ಆಗುತ್ತೆ ಸಾಬುದಾನಿ ಹಾಕಿಬಿಟ್ರೆ. ಈಗ ಸಾಬುದಾನಿ ಮತ್ತು ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಹುರ್ಕೊಂಡು ಆಮೇಲೆ ಒಂದು 6ರಿಂದ 7 ಲೋಟದಷ್ಟು ನೀರು ಹಾಕ್ಬೇಕ್ರಿ. ಅಂದ್ರೆ ನಾವು ಬ್ಯಾಳಿ ಯಾವ ಲೋಟದಾಗ ತೊಗೊಂಡಿರ್ತೀವಲ್ಲ ಅಷ್ಟನ್ನು ಒಂದು 6ರಿಂದ 7 ಲೋಟದಷ್ಟು ನೀರು ಹಾಕಿಬಿಟ್ಟು ಒಂದು 6ರಿಂದ 7 ವಿಷಲ್ ಕೂಗಿಸ್ಬೇಕಾಗುತ್ತೆ ರೀ. ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಸ್ವೀಟ್ ಕಾರ್ನ ಕುದ್ಸಾಕಿಡೋಣಂತ ಇಡಾಕಂತೀನಿ ನೋಡ್ರಿ. ನಿನ್ನೆ ತಂದಿದ್ದು, ನಿನ್ನೆನೇ ಕುದಿಸ್ಬೇಕಿತ್ತು, ಕುದ್ಸಾಕ ಆಗಿತ್ತಿಲ್ರಿ. ಈಗ ಕುದಿಸ್ಬಿಟ್ರೆ ಆಯ್ತಂತೇಳಿ ಇಡಾಕಂತೀನಿ ನೋಡ್ರಿ. ಸ್ವಲ್ಪ ಸಪ್ಪಿನ ಇಟ್ಬಿಟ್ಟು ಹಂಗೆ ಸ್ಟೋರ್ ಮಾಡ್ಕೋಬೇಕು. ಪೂರ್ತಿ ಸಪ್ಪಿ ಎಲ್ಲ ತೆಗೆದ್ಬಿಟ್ಟು ಇಡಾಕೆ ಹೋಗಬಾರ್ದು ಫ್ರಿಜ್ ಒಳಗೆ ರೀ. ಅಂದರೆ ಕೆಲವೊಬ್ಬರು ಪೂರ್ತಿ ತೆಗೆದ್ಬಿಟ್ಟು ಪ್ಲಾಸ್ಟಿಕ್ನ ಹಾಕಿ ಫ್ರಿಜ್ ಒಳಗೆ ಇಡ್ತಾರೋ, ಅದ್ರ ಬದಲಿ ಸ್ವಲ್ಪ ಅದ್ರ ಮ್ಯಾಲೆ ಒಂದೆರಡು ಮ್ಯಾಲೆ ಸಪ್ಪಿ ಇಟ್ಬಿಟ್ಟು ಈ ರೀತಿ ಇಡಬೇಕಾಗುತ್ತೆ ರೀ. ಅವಾಗ ಅದು ಭಾಳ ದಿವ್ಸ ತನಕನೂ ಹಾಳಾಗಂಗಿಲ್ಲ. ಹಾಗಾಗಿ ಮತ್ತು ತಂದಾಗನೇ ಅದು ರುಚಿ ಜಾಸ್ತಿ ಇರೋದ್ರಿ. ಫ್ರಿಜ್ನಾಗ ಇಟ್ಟು 2-3 ದಿವಸ ಆಮೇಲೆ ನಾವು ಬೆನೆಸಿ ತಿಂದ್ಬಿಟ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ನೀವು ಬೇಕಂದ್ರೆ ಟ್ರೈ ಮಾಡಿರಿ. ಅಂದ್ರೆ ನಾನು ಭಾಳ ಸಲ ಆ ರೀತಿ ಟ್ರೈ ಮಾಡಿದ್ದೀನಿ. ತಂದ ಒಂದು ದಿವಸ 2 ದಿವ್ಸನಾಗ ರುಚಿ ಇರುತ್ತೆ. ನಾನು ತಂದುಬಿಟ್ಟು ಒಂದು ವಾರಗಟ್ಲೆ ಇಟ್ಟಿರ್ತೀನಿ, ಆದರೆ ಕುದ್ಸೋಕೆ ಆಗಂಗಿಲ್ಲ. ಮತ್ತು ತಿನ್ನೋರು ಯಾರೂ ಇರಂಗಿಲ್ಲ ಅಲ್ರಿ. ಹಾಗಾಗಿ ಒಬ್ಬರ ಸಲಿಂದ ಎಲ್ಲಿ ಕುದ್ಸೋದಂತ ಹೇಳಿ ಬಿಟ್ಟಿರ್ತೀನಿ. ಆದರೆ ತಂದು ದಿವಸ ಕುದಿಸಿ ತಿಂದ್ಬಿಟ್ರೆ ರುಚಿ ಜಾಸ್ತಿ ಇರೋದು. ಯಾವುದೇ ತರಕಾರಿ ಆಗಲಿ ಸೊಪ್ಪಾಗಲಿ ಅಷ್ಟೇ ರೀ. ತಂದು 4-5 ದಿವಸ ಇಟ್ಬಿಟ್ರೆ ಅದು ರುಚಿ ಕಮ್ಮಿನೇ ಆಗುತ್ತಲ್ಲ. ಈಗಿದ್ರೆ ತನು ಇದ್ರೆ ಅವ್ರ ಫ್ರೆಂಡ್ ಮಮ್ಮಿದು ಸ್ಟೋರಿ ಹೇಳಾಕತ್ತಿದ್ಲು. ಅಂದ್ರೆ ಬಾತ್ರೂಮ್ ತೊಳೆಯೋ ಮುಂದಾಗ ಅಸಿಡ್ ಹಾಕಿಬಿಟ್ಟು ಅದನ್ನ ಸ್ಮೆಲ್ ಬಂದವರಿಗೆ ಉಸಿರಾಡಕ್ಕೆ ತೊಂದರೆ ಆಕತ್ತೈತ್ರಿ ಪಪ್ಪ ಅಂತ ಅವ್ರ ಪಪ್ಪನ ಮುಂದೆ ಹೇಳಾಕತ್ತಿದ್ಲು. ಅಸಿಡ್ ವಾಸ ಭಾಳ ಸ್ಟ್ರಾಂಗ್ ಇರುತ್ತಲ್ರಿ, ಹಾಗಾಗಿ ಬಾತ್ರೂಮ್ ಹಾಕಿದ ತಕ್ಷಣ ಬಾತ್ರೂಮ್ ಒಳಗೆ ಹೋಗಾಕೆ ಹೋಗಬಾರ್ದು. ಹಾಕಿಬಿಟ್ಟು ಒಂದು 5-10 ನಿಮಿಷ ಬಿಟ್ಟು ಆಮೇಲೆ ಬಾತ್ರೂಮ್ಗೆ ಹೋಗ್ಬಿಟ್ಟು ಅದನ್ನ ಉಜ್ಜಿ ತೊಳಿಬೇಕ್ರಿ. ಅಂದರೆ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲಲ್ಲ, ಹಾಗಾಗಿ ಈ ವಿಷಯ ಹೇಳಿದ್ದಷ್ಟೇ ರೀ. ಆ ಸ್ಟೋರಿ ಹೇಳ್ಬೇಕಂತೇನು ಇದ್ದಿದ್ದಿಲ್ಲ, ಆದರೆ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲಲ್ರಿ. ಹೊಲಸಾದಾಗ ಆಸಿಡ್ ಹಾಕಿಬಿಟ್ಟು ಹಂಗೆ ಬಾತ್ರೂಮ್ ಒಳಗೆ ಹೋಗಿ ತಿಕ್ಕಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅದು ಸ್ಮೆಲ್ ಬಂದುಬಿಟ್ಟು ಮತ್ತು ನಮ್ಗೆ ಉಸಿರಾಡಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಯಾರೂ ಆ ರೀತಿ ಮಾಡಕ್ಕೆ ಹೋಗಬಾರ್ದು. ಈ ಕಡೆ ಕಡ್ಲಿಬೇಳೆ ಕುದ್ಸಾಕಿಟ್ಟಿದ್ದೆ ಅಲ್ರಿ, ಅದನ್ನೂ ಕುದೀತು. ಒಂದ್ಸಲ ನೀಟಾಗಿ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕಬೇಕಾಗುತ್ತೆ. ಅಂದ್ರೆ ಒಂದು ಗ್ಲಾಸ್ ಬ್ಯಾಳಿ ತೊಗೊಂಡಿರ್ತೀವಲ್ಲ, ಒಂದು ಗ್ಲಾಸ್ ಅಷ್ಟು ಬೆಲ್ಲ ಹಾಕಿದ್ರೆ ಸಾಕಾಗುತ್ತೆ ರೀ. ಈಗಿದ್ರೆ ಬೆಲ್ಲ ಹಾಕಿಬಿಟ್ಟು ಕುದ್ಸಾಕಿಟ್ಟಿದ್ದೀನಿ. ಮತ್ತು ಏಲಕ್ಕಿ ಮತ್ತು ಸೋಂಪನ್ನು ಕುಟ್ಬಿಟ್ಟು ಹಾಕಿದ್ದೀನಿ ನೋಡಿರಿ.
ಏಲಕ್ಕಿ ಸೋಂಪು ಹಾಕಿಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ನು ಹುರಿದ್ಬಿಟ್ಟು ಬೇಕಂದ್ರೆ ಹಾಕ್ಬೋದು, ಇಲ್ಲ ಹಂಗನೂ ತಿನ್ಬೋದು ರೀ. ನಾನು ಸ್ವಲ್ಪ ಏಲಕ್ಕಿ ಮತ್ತು ಸೋಂಪು ಸ್ವಲ್ಪ ಜಾಜಿಕಾಯಿ ಹಾಕಿಬಿಟ್ಟು ಚಲೋತ್ನಾಗ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪೊಳಗೆ ಹುರಿದ್ಬಿಟ್ಟು ಹಾಕಾಕಂತೀನಿ ನೋಡ್ರಿ. ಅಂದ್ರೆ ತಿನ್ನೋ ಮುಂದಾಗ ಟೇಸ್ಟ್ ಅನ್ಸುತ್ತೆ. ಇದೇನು ಹಾಕ್ಬೇಕಂತೇನಿಲ್ಲ ರೀ, ಇಷ್ಟ ಇದ್ರೆ ಹಾಕ್ಬೋದು, ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಹಂಗನೂ ಚಲೋ ಆಗ್ತೈತ್ರಿ, ಟೇಸ್ಟ್ ಆಗುತ್ತೆ. ನಾನು ಸ್ವಲ್ಪ ತುಪ್ಪೊಳಗೆ ದ್ರಾಕ್ಷಿ ಮತ್ತು ಗೋಡಂಬಿ, ಬಾದಾಮಿ ಸ್ವಲ್ಪ ಕಸ್ಕಸಿನ ಹುರಿದ್ಬಿಟ್ಟು ಹಾಕಾಕಂತೀನಿ ನೋಡ್ರಿ. ಅಂದರೆ ನಾವು ಹೆಸರು ಬೇಳೆ ಪಾಯಸ ಮತ್ತು ಗೋಧಿ ಪಾಯಸ ಎಲ್ಲ ಹೆಂಗೆ ಮಾಡ್ಕೊತೀವಲ್ಲ ಅದೇ ರೀತಿ ಸೇಮ್ ರೀ. ಆದರೆ ಸಾಬುದಾನಿ ಮತ್ತು ಕಡಲೆಬೇಳೆ ಬಳಸ್ಬಿಟ್ಟು ಮಾಡಿದ್ದು. ಟೇಸ್ಟ್ನು ಮಸ್ತ್ ಇರೋದ್ರಿ. ಮತ್ತು ಸಾಬುದಾನಿ ಮತ್ತು ಕ್ಯಾರೆಟ್ ಹಾಕಿಬಿಟ್ಟು ಇದೇ ರೀತಿ ಮಾಡ್ಕೋಬೋದು, ಅದನ್ನೂ ಮಸ್ತ್ ಆಗುತ್ತೆ ನೋಡ್ರಿ. ಸಾಬುದಾನಿ ಮತ್ತು ಕ್ಯಾರೆಟನ್ನು ತುಪ್ಪೊಳಗೆ ಹುರಿದ್ಬಿಟ್ಟು ಇದೇ ರೀತಿ ಮಾಡ್ಬೋದು, ಅದನ್ನೂ ಟೇಸ್ಟ್ ಮಸ್ತ್ ಆಗುತ್ತೆ ನೋಡ್ರಿ. ಈಗಿದ್ರೆ ಫಸ್ಟಿಗೆ ದೇವ್ರ ನೈವೇದ್ಯನ ಹಿಡಿದ್ಬಿಟ್ಟು ಆಮೇಲೆ ಎಲ್ಲರಿಗೂ ಊಟಕ್ಕೆ ಹಚ್ಚಿ ಕೊಡಬೇಕು. ಇವತ್ತು ಅಡ್ಗೆನೂ ಜಾಸ್ತಿ ಮಾಡೋಕೆ ಹೋಗಿಲ್ಲ ರೀ, ಬರೀ ನಾನು ರೈಸ್ ಅಷ್ಟೇ ಮಾಡಿಟ್ಟಿದ್ದೀನಿ. ತನು ಇದ್ರೆ ಅದನ್ನ ಒಗ್ಗರಣೆ ಹಾಕ್ತಾ ಅಂತ ಹೇಳಿದ್ಲು. ಹಾಗಾಗಿ ಮತ್ತು ಸ್ವೀಟ್ ಕಾರ್ನು ತಿಂದಿದ್ವಿ ಮತ್ತು ಸಾಬುದಾನಿ ವಡಾನು ತಿಂದಿದ್ವಿಲ್ಲ, ಹಾಗಾಗಿ ಅಡುಗೆನೂ ಜಾಸ್ತಿ ಬೇಡ, ಖರ್ಚಾಗಂಗಿಲ್ಲ ಅಂತ ಬರೀ ಸ್ವೀಟ್ ಅಷ್ಟೇ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯನ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಫಸ್ಟಿಗೆ ನಮ್ಮ ಮನೆಯವರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ಆಮೇಲೆ ನಮಗೆಲ್ಲ ಊಟ ಸ್ಟಾರ್ಟ್ ಮಾಡೋದು ನೋಡ್ರಿ. ಸ್ವಲ್ಪ ಹಾಲು ಮತ್ತು ತುಪ್ಪ ಹಾಕ್ಕೊಂಡು ತಿಂದ್ರೆ ಮಸ್ತ್ ಆಗುತ್ತೆ ರೀ. ಅಂದರೆ ಕಡ್ಲೆಬೇಳೆ ಪಾಯಸ ಜೊತೆ ಹಂಗೆ ತಿನ್ನೋಕ್ಕಿಂತ ಅಂದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ, ಅಂದ್ರೆ ನಮಗೆ ಇಷ್ಟ ಆಗುತ್ತೆ ಅಂತ ನಾನು ಸ್ವಲ್ಪ ಹಾಲು ಮತ್ತು ತುಪ್ಪ ಹಾಕ್ಕೊಂಡು ತಿನ್ನೋದು. ಇವತ್ತು ತನು ಇದ್ರೆ ಪುದೀನ ರೈಸ್ ಮಾಡಿದ್ಲು. ಅಂದರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ತೇನೆ ರೀ. ಬರೀ ಕ್ಯಾಬೇಜ ಮತ್ತು ಪುದೀನ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವು ಸೊಪ್ಪು ಹಾಕಿ ಪೇಸ್ಟ್ ಮಾಡಿಬಿಟ್ಟು ಜೀರಿಗೆ ಅತ್ತ ಅಷ್ಟು ಹಾಕಿಬಿಟ್ಟು ರೈಸ್ ಮಾಡಿದ್ಲು, ಟೇಸ್ಟ್ ಆಗಿತ್ತು. ಈಗ ಇನ್ನು ಮಸ್ತಾಗಿ ಊಟ ಮಾಡೋದು ನೋಡ್ರಿ. ತನು ಮತ್ತು ಮನೋಗೂ ಕರ್ಯಾಕಂತೀನಿ, ಬರ್ರಿ ಊಟ ಮಾಡೋಣ ಅಂತೇಳಿ. ಊಟ ಮಾಡೋಣ ಬರ್ರಿ. ಮತ್ತು ನೀವು ಭೀ ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ನಮಸ್ಕಾರ ರೀ ಎಲ್ಲರಿಗೂ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.